ವಿಶ್ವದ ಅತ್ಯಂತ ಶ್ರೀಮಂತ Cricket ಲೀಗ್ IPL ನ ಹನ್ನೆರಡನೇ ಆವೃತ್ತಿಯ ದಿನಾಂಕ ಪ್ರಕಟಗೊಳ್ಳುತ್ತಿದ್ದಂತೆ ಎಲ್ಲೆಡೆ Cricket ಕಾವು ಏರತೊಡಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಅನ್ನ ಭಾರತದಂತೆ ಅತ್ತ ಪಾಕಿಸ್ತಾನದ Cricket ಪ್ರೇಮಿಗಳು ಎದುರು ನೋಡ್ತಿದ್ದಾರೆ. IPL ನ ಮೊದಲ ಆವೃತ್ತಿಯಲ್ಲಿ ಪಾಕಿಸ್ತಾನದ ಆಟಗಾರರಿಗೆ ಅವಕಾಶ ನೀಡಲಾಗಿತ್ತು. ಆ ಬಳಿಕ ದೇಶದ ಹಿತಾಸಕ್ತಿಯನ್ನ ಗಣನೆಗೆ ತೆಗೆದುಕೊಂಡು IPL ನಿಂದ ಪಾಕ್ ಕ್ರಿಕೆಟಿಗರಿಗೆ ನಿರ್ಬಂಧ ವಿಧಿಸಲಾಯಿತು. ಹೀಗಾಗಿ IPL ಗೆ ಪರ್ಯಾಯವಾಗಿ ಪಾಕಿಸ್ತಾನ Cricket ಮಂಡಳಿ ಪಾಕಿಸ್ತಾನ್ ಸೂಪರ್ ಲೀಗ್ ಅನ್ನ ಪ್ರಾರಂಭಿಸಿತ್ತು. ಆದ್ರೆ IPL ನ ಮನರಂಜನೆ ಮತ್ತು ಸ್ಟಾರ್ ಆಟಗಾರರ ಮುಂದೆ ಪಿಎಸ್ಎಲ್ ಹೇಳ ಹೆಸರಿಲ್ಲದಂತೆ ಮಂಕಾಯಿತು. ಈಗಲೂ ಸಹ ಪಾಕಿಸ್ತಾನ Cricket ಮಂಡಳಿ ಪಿಎಸ್ಎಲ್ ಅನ್ನ ಜನಪ್ರಿಯಗೊಳಿಸಲು ಹೆಣಗಾಡ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರನ್ನ ಕರೆತರಲು ಸಕಲ ಪ್ರಯತ್ನ ಪಡ್ತಿದೆ. ಒಂದು ಮೂಲದ ಪ್ರಕಾರ ಪಾಕಿಸ್ತಾನದ Cricket ಪ್ರೇಮಿಗಳು ಪಿಎಸ್ಎಲ್ಗಿಂತ IPL ಪಂದ್ಯಗಳನ್ನ ಹೆಚ್ಚು ವೀಕ್ಷಿಸುತ್ತಿದ್ದಾರೆ. ಇದು ಕೂಡ ಪಿಎಸ್ಎಲ್ ಆಡಳಿತ ಮಂಡಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹೀಗಾಗಿ IPL ಗೆ ಪರ್ಯಾಯವಾಗಿ ಹುಟ್ಟಿಕೊಂಡ ತನ್ನ ನೆಲದ ಲೀಗ್ ಅನ್ನ IPL ಸಂದರ್ಭದಲ್ಲಿ ಏರ್ಪಡಿಸಲು ಮುಂದಾಗುತ್ತಿಲ್ಲ ಎಂಬ ಮಾತುಗಳಿವೆ. ಆರಂಭದಲ್ಲಿ ಒಂದಷ್ಟು ಸದ್ದು ಸುದ್ದಿ ಮಾಡಿದ್ದ ಪಿಎಸ್ಎಲ್ ಫ್ರಾಂಚೈಸಿಗಳು ಈಗ ತಂಡಕ್ಕಾಗಿ ಬಂಡವಾಳ ಹೂಡಲು ಹಿಂದೆ ಮುಂದೆ ನೋಡ್ತಿದ್ದಾರಂತೆ. ಎಲ್ಲಿಯವರೆಗೆ ಪಾಕಿಸ್ತಾನ್ ಸೂಪರ್ ಲೀಗ್ ಹೈರಾಣವಾಗಿದೆ ಎಂದ್ರೆ IPL ನಲ್ಲಿ ಒಬ್ಬ ಆಟಗಾರನಿಗೆ ನೀಡುವ ಮೊತ್ತದಲ್ಲಿ ಪಿಎಸ್ಎಲ್ನ ಒಂದು ತಂಡವನ್ನ ಖರೀದಿಸಬಹುದಂತೆ. ಅಚ್ಚರಿಯಾದ್ರೂ ಇದರಲ್ಲಿ ಸತ್ಯಾಂಶವಿದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ IPL ಹರಾಜಿನಲ್ಲಿ jaydev unadkat ಗರಿಷ್ಠ ಬೆಲೆಗೆ ಮಾರಾಟವಾಗಿದ್ರು. ಅವರಿಗೆ ನೀಡಲಾದ ಒಟ್ಟು ಮೊತ್ತದಲ್ಲಿ ಪಿಎಸ್ಎಲ್ನ ಒಂದು ತಂಡವನ್ನ ಖರೀದಿಸಬಹುದು. ರಾಜಸ್ಥಾನ್ ರಾಯಲ್ಸ್ ತಂಡವು ಎಡಗೈ ವೇಗಿ ಉನಾದ್ಗತ್ತರನ್ನ ಎಂಟು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. ಪಾಕಿಸ್ತಾನದ ಸೂಪರ್ ಲೀಗ್ನಲ್ಲಿ ಕಾಣಿಸಿಕೊಳ್ಳುವ ಹೆಚ್ಚಿನ ತಂಡಗಳು ಹೂಡುವ ಒಟ್ಟು ಮೊತ್ತ ಕೂಡ ಎಂಟು ಕೋಟಿಯಿಂದ ಇಪ್ಪತ್ತು ಕೋಟಿಯಷ್ಟು ಮಾತ್ರ ಅಂತ ಹೇಳಲಾಗ್ತಿದೆ. ವಿರಾಟ್ ಕೊಹ್ಲಿ, ಧೋನಿಯಂತಹ ಭಾರತದ ಸ್ಟಾರ್ ಆಟಗಾರರಿಗೆ ನೀಡುವ ಮೊತ್ತಕ್ಕಿಂತ ಕಡಿಮೆಯಲ್ಲಿದೆ ಪಿಎಸ್ಎಲ್ನ ಒಂದು ತಂಡದ ಒಟ್ಟು ಹೂಡಿಕೆ. ಹಾಗೆಯೇ ಎರಡ್ ಸಾವಿರದ ಹತ್ತೊಂಬತ್ತರ IPL ಹರಾಜಿನಲ್ಲಿ ಅರವತ್ತು ಆಟಗಾರರಿಗೆ ನೂರ ಆರು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ವ್ಯಯಿಸಲಾಗಿದೆ. ಆದ್ರೆ ಪಿಎಸ್ಎಲ್ನ ಒಟ್ಟು ತಂಡಗಳ ಮೊತ್ತ ನೂರು ಕೋಟಿಯನ್ನ ದಾಟುವುದಿಲ್ಲ ಎಂಬುದೇ ಅಚ್ಚರಿ. ಅಂದ್ರೆ IPL ಮತ್ತು ಪಿಎಸ್ಎಲ್ನ ಬಜೆಟ್ಗಳಿಗೆ ಬಾನು ಮತ್ತು ಭೂಮಿಯಷ್ಟು ಅಜಗಜಾಂತರ ವ್ಯತ್ಯಾಸವಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನ ಸೂಪರ್ ಲೀಗ್ನಲ್ಲಿ ಪ್ರತಿ ತಂಡವು ಒನ್ ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ ಹೂಡಿಕೆ ಮಾಡಿದ್ರೆ, ಇಂಡಿಯನ್ ಪ್ರೀಮಿಯರ್ ಲೀಗ್ನ ಫ್ರಾಂಚೈಸಿಗಳು ತಮ್ಮ ತಂಡಗಳಿಗೆ ಸುಮಾರು ಎಂಬತ್ತು ಕೋಟಿಯಷ್ಟು ಬಂಡವಾಳವನ್ನ ಹೂಡಿದ್ದಾರೆ. ಈ ಮೊತ್ತವು ಪಿಎಸ್ಎಲ್ಗಿಂತ ಹತ್ತು ಪಟ್ಟು ಹೆಚ್ಚಾಗಿದೆ. ಪರ್ಯಾಯ ಲೀಗ್ ಎಂಬ ಘೋಷಣೆಯೊಂದಿಗೆ ಆರಂಭವಾದ ಪಾಕಿಸ್ತಾನ Cricket ಲೀಗ್ ಮುಂದಿನ ವರ್ಷದಿಂದ ನಡೆಯಲಿದೆಯೇ ಎಂಬುದು ಕೂಡ ಈ ವರ್ಷದ ಆದಾಯವನ್ನ ಅವಲಂಬಿಸಿ ನಿರ್ಧರಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಮಾರ್ಚ್ ಇಪ್ಪತ್ತ್ ಮೂರರಿಂದ ಆರಂಭವಾಗಲಿರುವ IPL ಅನ್ನ ಪಾಕ್ Cricket ಪ್ರೇಮಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದು, ಇದರ ಪರಿಣಾಮ ಪಾಕ್ ಪ್ರೀಮಿಯರ್ ಲೀಗ್ ಬೀಳಲಿದೆಯೇ ಎಂಬುದು ಮಾತ್ರ ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ.